ಅಲ್ಲ ಸಂಪುಟ ಮತ್ತು ಬದಲಾವಣೆ ಅಂದ್ರೆ ಬದಲಾವಣೆ ಹಾಗೆ ಆಗುತ್ತಾರೆ ಮತ್ತು ಹೊಸ ಹಲವ್ರು ಹೋಗಿ ಹೊಸವರು ಬಂದೇ ಬರ್ತಾರೆ ಸೊ ಮುಂಚೆ ಕೂಡ ಮೂವತ್ ತಿಂಗಳ ನಂತರ ಮಾಡಬೇಕಂತ ಒಂದು ಚರ್ಚೆ ನಡೀತಾ ಇತ್ತು ಅದೇನೋ ಅಂತಿಮ ಹಂತಕ್ಕೆ ಬಂದಿರಬಹುದು ಬಹುಶಃ ಆದ್ರಿಗೆ ಬಿಟ್ಟಿದ್ರಲ್ಲ ನಮ್ಗೆ ಗೊತ್ತಾಗಬೇಕು ಯಾರಿಗೆ ಕೈ ಬಿಡ್ತಾರ ಯಾರಿಗೆ ಹೊಸದಾಗ ಏನಾದ್ರೂ ಕಂಡೀಷನ್ ಇಷ್ಟು ತಿಂಗಳಿಗೆ ಹಿರಿಯ ಸಚಿವರಿಗೆ ಮಾತುಕತೆ ಆಗಿತ್ತಾ ಇಲ್ಲ ಅದು ಲೆವೆಲ್ ಆದ್ರ ಮೇಲ್ಗಡೆ ಆಗಿರ್ಬೋದು ನಮ್ ಲೆವೆಲ್ ಅಲ್ಲಿ ಏನೋ ಚರ್ಚೆ ಆಗಿಲ್ಲ ಹಾಗಿದ್ರೆ ಡೈಲಿ ಲೆವೆಲ್ ಏನಾದರೂ ಆದರೂ ಆಗಿರ್ಬೋದು ಅದ್ರ ಬಗ್ಗೆ ನಮಗೆ ಯಾವುದೇ ಮಾಹಿತಿ ಇಲ್ಲ ಅಲ್ಲ ಸರ್ ಅದು ಪಕ್ಷ ನಿರ್ಧಾರ ಎಲ್ಲರೂ ಪಾಲನೆ ಮಾಡಲೇಬೇಕಾಯ್ತು ಅದು ಅವ್ರು ಹೇಳಿದ್ದು ಎಲ್ಲರೂ ಪಾಲನೆ ಮಾಡಬೇಕಾಗ್ತೈತೆ ಸೊ ಯಾರಿಗೆ ಬಿಡ್ತಾರೆ ಅವರು ಪಕ್ಷದ ಕೆಲಸಕ್ಕೆ ಹೋಗಲೇಬೇಕು ಯಾರು ಮಂತ್ರಿ ಆಗಿರ್ತಾರೋ ಅವ್ರ ಮಂತ್ರಿಯಾಗಿ ಕೆಲಸ ಮಾಡ್ತಾರಷ್ಟೇ ಒಂದು ಈ ಸಚಿವರು ಏನಿದ್ದಾರೆ ಅವ್ರನ್ನ ಯಾವ ಮಾನದಂಡದಲ್ಲಿ ಅದನ್ನ ನಮಗೆ ಗೊತ್ತಾಗ ಈಗ ಬಿಡವ್ರ ಯಾರು ಸಿಎಂ ಅಧ್ಯಕ್ಷರು ಜನರಲ್ ಸೆಕ್ರೆಟರಿ ಅವ್ರು ಮಾಡೋ ಮಾನದಂಡ ಈಗ ಅವ್ರ ಮಾನದಂಡ ಮಾಡಿದ್ರೆ ಹೆಂಗೆ ಮಾಡ್ತಾರೆ ಏನ್ ಮಾಡ್ತಾರೆ ನಮ್ಗೆ ಅದ್ರ ಬಗ್ಗೆ ಏನು ಐಡಿಯಾ ಇಲ್ಲ ಇಲ್ಲ ಈಗ ಅದನ್ನೇ ನೀವೇ ಇಲ್ಲೇ ಹೇಳಿ ಹೆಂಗೆ ಈಗ ನೀವೆಲ್ಲ ಕೇಳಿ ನಾ ಹೆಂಗ್ ಮಾಡ್ಲಿಕ್ಕೆ

ಈ ರೀಪ್ ಶೇಪಲ್ ಆಗೋದ್ರಿಂದ ಸರ್ಕಾರಕ್ಕೆ ಎಷ್ಟೊಂದು ಅನುಕೂಲ ಆಗಬಹುದು ಅಂತ. ಮುಂಚೆನೇ ಅರ್ಧ ಅರ್ಧ ಮಾಡಬೇಕು ಒಂದು ಚರ್ಚೆ ಕೇಳಿ ಬರ್ತಾ ಇತ್ತು. ನಾವು ಅರ್ಧ ಮಾಡೋದು ಪೂರ್ತಿ ಅರ್ಧ ಮಾಡಬೇಕು ಅಂತ. ಅದೇನಾ पॉलिसीಯಲ್ಲಿ ಮಾಡಬಹುದು. ಸೋ ಅಂತಿಮವಾಗಿ ಹೈ ಕಮಾಂಡ್ ಡಿಸಿಷನ್ ಫೈನಲ್. ಬೆಳಗಾವಿಯಲ್ಲಿ ಯಾರು? ನಾವು ಹೆಂಗಲೇಕ್ಕೆ ಬರುತ್ತೆ ನಾವು ಹೆಂಗಲೇ ನಾವು ನಿಮ್ಮ ತ್ರೂ ಬತ್ತಿರಾದರೂ ಆಪರೇಷನ್ ಸೀನಿಯರ್ ಅದಾರ ನಮ್ಮಲ್ಲಿ 4 ಸಲ 5 ಸಲ ಆದರೆ ಆದರೆ ಸೊ ಹೈಕಮಾಂಡ್ ಯಾವ ರೀತಿ ನಿರ್ಧಾರ ಮಾಡೋದು ಅವ್ರಿಗೆ ಬಿಟ್ಟಂತ ವಿಚಾರ ನಾವು ಹೀಗೆ ಇವರೇ ಆಗ್ತಾರ ಇವರೇ ಆಗ್ತಾರ ಇವ್ರಾಗೋಲಂತ ರೆಸ್ಟ್ರಿಕ್ಷನ್ ಇರಲಿಲ್ಲ ಮಂತ್ರಿ ಮಂಡಲ ಇಷ್ಟೇ ಅಂತ ಈಗ ಮೂವತ್ತ್ ಜನಕ್ಕೆ ಹೆಚ್ಚಿಗೆ ಮಾಡಲಿಕ್ಕಾಗಲ್ಲದೆ ಬಹಳಷ್ಟ ಸೀನಿಯಾರಿಟಿ ಇದ್ರು ಹೊರಗುಳಿಯುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅಲ್ಪಸಂಖ್ಯಾತ ಯಾರಾದರೂ ನಮಗೆ ಏನು ಗೊತ್ತಿಲ್ಲ ನಾವು ಮಾಡೋರಲ್ಲ ನಿಮ್ಮ ನಿಮ್ಮ ಕಡೆಯಿಂದ ಯಾರಾದರೂ ಇನ್ಫ್ಲುence ಮಾಡ್ತಾ ಇದ್ದೀರಾ ಮಾಡೋ ಸ್ಟಾರ್ ಆಗಿದ್ರೆ ನಮಗೆ ಹೇಳ್ತಿದ್ದೀವಿ ಅಂತನ್ ಮಾಡ್ತೀವಿ ಹೀಂಗ್ ಮಾಡ್ತೀವಿ ಅಂತ ನಾವು ಮಾಡೋ ಸ್ಟಾರ್ ಆಗಿಲ್ಲ ಅಲ್ಲ ಅದನ್ನೆಲ್ಲ ಹೇಳ್ಯಾರ ಆಲ್ರೆಡಿ ನಾವು ಮಾಡ್ಬೇಕಂತ ಎಲ್ಲರೂ ಹೇಳಿದೀವಿ ಸರ್ಕಾರ ನಿರ್ಧಾರ ಮಾಡ್ಬೇಕಷ್ಟೇ ನಾವೆಲ್ಲ ಶಾಸಕರು ಜಿಲ್ಲೆ ದೊಡ್ಡದಿದೆ

ಲಕ್ಷ್ಮೀ ಹೊಲಿತಿದ್ದೆ ಹೇಳಕ್ ಆಗೋಲ್ಲ ನೋಡೋದಕ್ಕೆ ಇಲ್ಲ ಇಲ್ಲ ನಾವು ನೋಡಿ ನಾವು ಅದನ್ನು ಉತ್ತರ ಕೊಡುವಂತ ಸ್ಥಾನದಲ್ಲಿ ಎಲ್ಲ ತಿಳಿದಿನಿ ಸೊದ್ ನೋಡೋಣ ವೇಟ್ ಮಾಡೋಣ ಸರ್ ಲಾಸ್ಟ್ ನಿನ್ನೆ ಸಿಎಂ ಅವರು ಹೇಳಿರುವಂತದ್ದು ಈ ಉತ್ತರಾಧಿಕಾರಿ ಚರ್ಚೆ ಬಗ್ಗೆ ಆ ರೀತಿ ಲೀಡರ್ ನ ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ ಇದು ಸೈದ್ಧಾಂತಿಕವಾಗಿ ನಾವು ಹೇಳ ನಿಮ್ಮಂದ್ರೆ ಹೇಳಿ ಕಿತ್ತವಾಗಿ ಹೇಳೇವಿ ಯಾಕೆಂದ್ರೆ ಅವ್ರು ಹೇಳಿದ್ದು ಅಲ್ಲಿಂದ ನಾಯಕರು ಹೇಳಿದಾರೆ ಒಟ್ಟಾಗಿ ಸಿ ಎಮ್ ಡಿ ಸಿ ಎಮ್ ಅಧ್ಯಕ್ಷ ಅಂತ ಎಲ್ಲಿ ಹೇಳಲ್ಲ ಅದು ಆ ಥರ ಬಂದ ನಿರ್ಮಾಣ ಅವಶ್ಯಕತೆ ಇಲ್ಲ ಯಾಕಂದ್ರೆ ಅವ್ರು ಹೇಳಿದ ಕ್ಲಿಯರ್ ಇದೆ ಅದು ಪಾರ್ಟಿ ಬಿಟ್ಟು ಅದು ಸಂಘಟನೆ ಆರ್ಗನೈಸೇಷನ್ ಸೊ ಅದ್ ಸಿಎಂ ಅದಕ್ಕೆ ಯಾವ್ದೋ ರೀತಿಯಿಂದ ಕನೆಕ್ಟ್ ಇಲ್ಲ ಸಿಎಂ ಅವರು ಒಪ್ಕೊಂಡಿದ್ದಾರೆ ಅದಾದ ವಿಷಯ ಬೇರೆ ಅದು ಓಕೆ